ಅಭಿಮಾನಿಗಳಿಗೆ ಬಿಗ್ ಶಾಕ್ ಕೊಟ್ಟ Rajinikanth. ಚಿತ್ರರಂಗಕ್ಕೆ ಸೂಪರ್ ಸ್ಟಾರ್ ಬಾಯ್ ಬಾಯ್ ಹೇಳ್ತಾರಾ? ತಮ್ಮ ಅದ್ಭುತ ನಟನೆಯ ಮೂಲಕ ಪ್ರೇಕ್ಷಕರನ್ನ ಸೆಳೆದ ತಮಿಳು ನಟ ಸೂಪರ್ ಸ್ಟಾರ್ Rajinikanth ಚಿತ್ರರಂಗಕ್ಕೆ ಅಂತಿಮ ವಿದಾಯ ಹೇಳುವ ನಿರ್ಧಾರ ಮಾಡಿದ್ದಾರೆ ಎನ್ನಲಾಗಿದೆ. Rajinikanth ಅವರ ಅಭಿನಯ ಅಂದರೆ ಕೇವಲ ಪಾತ್ರವಲ್ಲದೆ ಒಂದು ಸ್ಥಿತಿಬದ್ಧ ವ್ಯಕ್ತಿತ್ವ ಶೈಲಿ. ಅವರ ನಟನೆಯಿಂದಲೇ ಅಭಿಮಾನಿಗಳನ್ನ ಗಳಿಸಿಕೊಂಡವರು. ಕರ್ನಾಟಕ, ತಮಿಳುನಾಡು ಅಷ್ಟೇ ಅಲ್ಲ, ಪ್ರಪಂಚದೆಲ್ಲೆಡೆ ರಜನಿಗೆ ಫ್ಯಾನ್ಸ್ ಇದ್ದಾರೆ. ಆದರೆ ಈಗ ಸೂಪರ್ ಸ್ಟಾರ್ ಅಭಿಮಾನಿಗಳಿಗೆ ಬಿಗ್ ಶಾಕ್ ಎದುರಾಗಿದೆ. Rajinikanth 1975ರಲ್ಲಿ ಅಪೂರ್ವ ರಾಗಂಗಳ್ ಎಂಬ ತಮಿಳು ಚಿತ್ರದ ಮೂಲಕ ಸಿನಿ ರಂಗಕ್ಕೆ ಎಂಟ್ರಿ ಕೊಟ್ಟವರು. ರಜನಿ ಪ್ರಾರಂಭದಲ್ಲೇ ಸ್ಫೂರ್ತಿದಾಯಕ ಪಾತ್ರಗಳಲ್ಲಿ ನಟಿಸೋಕೆ ಆರಂಭಿಸಿದ್ರು. ಆರಂಭದಲ್ಲಿ ವಿರೋಧಿ ಪಾತ್ರಗಳು ಅವರ ದೃಢ ಪ್ರಭಾವಿ ಚಿತ್ರಪ್ರಧಾನ ಸ್ಥಿತಿಯನ್ನ ತೋರಿಸ್ತಿತ್ತು. ಅವರ ಸರಳ ವ್ಯಕ್ತಿತ್ವ, ಸ್ಟೈಲಿಶ್ ಪ್ರದರ್ಶನ ಮತ್ತು ಜನಪ್ರಿಯ ಪಾತ್ರಗಳ ಮೂಲಕ Rajinikanth ಅವರು ಬೆಳ್ಳಿ ಪರದೆ ಮೇಲೆ ಮಿಂಚಿದ್ರು. ಆದರೆ ದಿಢೀರಂತ ಚಿತ್ರರಂಗಕ್ಕೆ ಇದೀಗ ಗುಡ್ ಬೈ ಹೇಳಲು ನಿರ್ಧರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಚಿತ್ರಗಳಲ್ಲಿ ಪಾತ್ರಗಳನ್ನು ನಿಭಾಯಿಸುವಾಗ ಹೆಚ್ಚಿನ ದೈಹಿಕ ಶ್ರಮ ಪಡಬೇಕಾಗಿದೆ. ವಯೋಸಹಜ ಸಮಸ್ಯೆಗಳಿಂದ ಪಾತ್ರಗಳನ್ನು ನಿಭಾಯಿಸೋಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ತಮಿಳು ಚಿತ್ರರಂಗದ ಸೂಪರ್ ಸ್ಟಾರ್ Rajinikanth ಅವರು ಚಿತ್ರರಂಗಕ್ಕೆ ಗುಡ್ ಬೈ ಹೇಳ್ತಿದ್ದಾರೆ ಅಂತ Rajinikanth ಅವರ ಆಪ್ತ ಮೂಲಗಳು ತಿಳಿಸಿವೆ ಅಂತ ಸುದ್ದಿ ಮಾಧ್ಯಮವೊಂದು ಈ ಬಗ್ಗೆ ವಿಸ್ತೃತ ವರದಿಯೊಂದನ್ನ ಹೊರಹಾಕಿದೆ. Rajinikanth ತೆಗೆದುಕೊಂಡ ಈ ದಿಢೀರ್ ನಿರ್ಧಾರ ಅಭಿಮಾನಿಗಳಲ್ಲಿ ಭಾರೀ ನಿರಾಸೆ ಉಂಟು ಮಾಡಿದೆ. ಅಷ್ಟೇ ಅಲ್ಲ, Rajinikanth ಮೇಲೆ ಅವಲಂಬಿತವಾಗಿರುವ ಕೆಲ ನಿರ್ದೇಶಕರು ಭಾರೀ ಆತಂಕಕ್ಕೆ ಒಳಗಾಗಿದ್ದಾರೆ. Rajinikanth ಅವರಿಗೆ ಈಗ 74 ವರ್ಷ ವಯಸ್ಸಾಗಿದ್ದು, ದೈಹಿಕ ಪರಿಶ್ರಮ ಬೇಡುವ ಸಾಹಸಮಯ ದೃಶ್ಯಗಳನ್ನು ಚಿತ್ರೀಕರಿಸುವಾಗ ಅವರಿಗೆ ತೀರಾ ಸುಸ್ತಾಗ್ತಿತ್ತು. ಅವರಿಗೆ ಆಗಾಗ ವಯೋಸಹಜ ದೈಹಿಕ ಸಮಸ್ಯೆಗಳು ಕಾಡಲಾರಂಭಿಸಿವೆ. ಈ ಹಿನ್ನೆಲೆ ಅವರ ಕುಟುಂಬದೊಂದಿಗೆ ಚರ್ಚಿಸಿರುವ ಅವರು ಕುಟುಂಬದ ಸಲಹೆಯಂತೆ ತಮ್ಮ ನಟನೆಗೆ ಗೌರವಯುತವಾಗಿ ವಿದಾಯ ಹೇಳಲು ನಿರ್ಧರಿಸಿದ್ದಾರೆ. ಇತ್ತೀಚೆಗೆ ಜೈಲರ್ ಹಾಗೂ ಕೂಲಿ ಎಂಬ ಆಕ್ಷನ್ ಚಿತ್ರಗಳ ಪಾತ್ರಗಳನ್ನು ನಿಭಾಯಿಸುವಲ್ಲಿ ಅವರು ಸಣ್ಣಪುಟ್ಟ ಗಾಯಗಳನ್ನು ಮಾಡಿಕೊಂಡಿದ್ದಾರೆ. ಕೂಲಿ ಚಿತ್ರದಲ್ಲಿ ರಜನಿಯವರಿಗೆ ಕೆಲವು ಪಾತ್ರಗಳನ್ನು ನಿರ್ವಹಿಸಲು ಡ್ಯೂಪ್ ಕೂಡ ಬಳಸಲಾಗಿತ್ತು ಎಂಬ ವಿಷಯವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿ ಕೆಲವು ಟೀಕೆಗಳಿಗೆ ಭಾರೀ ಗ್ರಾಸವಾಗಿತ್ತು. ಸಾಮಾಜಿಕ ಜಾಲತಾಣಗಳ ಮೂಲಕ ವ್ಯಕ್ತವಾದ ಹಲವು ಟಾಂಗ್ಗಳಿಂದ ಎಚ್ಚೆತ್ತುಕೊಂಡ Rajinikanth ಈ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನಲಾಗಿದೆ. ಸದ್ಯಕ್ಕೆ 3 ಚಿತ್ರಗಳಲ್ಲಿ ನಟ Rajinikanth ನಟಿಸ್ತಾ ಇದ್ದು, ಬಹುಶಃ 2026ಕ್ಕೆ ಚಿತ್ರೀಕರಣ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಪ್ರಸ್ತುತ ಒಪ್ಪಿಕೊಂಡ ಸಿನಿಮಾಗಳ ಶೂಟಿಂಗ್ ಮುಗಿದ ಮೇಲೆ ಅಧಿಕೃತವಾಗಿ ಸಿನಿ ಪಯಣಕ್ಕೆ ಫುಲ್ ಸ್ಟಾಪ್ ಇಡುವ ಸಾಧ್ಯತೆ ಇದೆ. ಒಂದು ವೇಳೆ ಚಿತ್ರೀಕರಣ 2027ರಲ್ಲೂ ಮುಂದುವರಿದರೆ ಚಿತ್ರೀಕರಣ ಪೂರ್ಣವಾದ ಮೇಲೆ ನಿವೃತ್ತಿ ಹೊಂದುವುದಾಗಿ ತಿಳಿದುಬಂದಿದೆ. Mallikarjun M, Speed Music, Bengaluru.